ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. ವರ್ಷಗಳು ಉರುಳ್ತಾ ಇದ್ದಂತೆ ಹೊಸ ಹೊಸ ಕ್ರಿಕೆಟಿಗರು ವಿಶ್ವ ಕ್ರಿಕೆಟ್ನಲ್ಲಿ ಮೆರಿತಾರೆ, ಕೆಲವರು ಮರ್ತೇ ಹೋಗ್ತಾರೆ. ಬಾಲ್ಯದಲ್ಲೋ ಯೌವನದಲ್ಲೋ ನೆಚ್ಚಿನ ಆಟಗಾರರಾಗಿದ್ದವರು ಈಗ ನಿವೃತ್ತಿ ಹೊಂದಿ ಮಾಜಿಗಳಾಗಿರ್ತಾರೆ. ಬಾಲ್ಯದ ದಿನಗಳಲ್ಲಿ ಕ್ರಿಕೆಟಿಗರ ಫೋಟೋಗಳನ್ನ ಕತ್ತರಿಸಿ ಅಂಟಿಸ್ತಾ ಇದ್ದವರೆಷ್ಟೋ, ಫೋಟೋ ಕಾರ್ಡ್ಗಳನ್ನ ಸಂಗ್ರಹಿಸ್ತಾ ಇದ್ದವರೇನು ಕಡಿಮೆನಾ? ಅವರುಗಳ ಆಟವನ್ನ ನೆನೆಯುತ್ತಾ ಇಂದಿಗೂ ಮೆಲುಕು ಹಾಕ್ತಾರೆ. ವಿಶ್ವದ ಯಾವುದೇ ತಂಡದ ಹಳೆ ಆಟಗಾರರನ್ನ ಕ್ರಿಕೆಟ್ ಪ್ರಿಯರು ನೆನಪಿಸಿಕೊಳ್ತಾರೆ. ಅದೃಷ್ಟ ಎಂಬಂತೆ ಅಂತಹ ದಿಗ್ಗಜ ಆಟಗಾರರು ಆಡುವಂತಹ ಅಂತಾರಾಷ್ಟ್ರೀಯ ಮಾಸ್ಟರ್ಸ್ ಲೀಗ್ ಟೂರ್ನಿಯಲ್ಲಿ ನೆಚ್ಚಿನ ಆಟಗಾರರು ಮುಖಾಮುಖಿ ಆಗೋದನ್ನ ನೋಡುವ ಅವಕಾಶ ಕ್ರಿಕೆಟ್ ಅಭಿಮಾನಿಗಳಿಗೆ ಸಿಕ್ತು. ಕ್ರಿಕೆಟ್ ದೇವರೆಂದೇ ಕರೆಸಿಕೊಳ್ಳುವಂತಹ ಲಿವಿಂಗ್ ಲೆಜೆಂಡ್ Sachin ತೆಂಡೂಲ್ಕರ್ ನಾಯಕತ್ವದ india masters ತಂಡ ಗೆದ್ದು ಬೀಗಿದೆ. ರಾಯ್ಪುರ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ವೆಸ್ಟ್ ಇಂಡೀಸ್ ಎದುರು ಆರು ವಿಕೆಟ್ಗಳ ಭರ್ಜರಿ ಜಯವನ್ನ ಗಳಿಸಿ ಪ್ರಶಸ್ತಿಗೆ ಮುತ್ತಿಕ್ಕಿದ್ದಾರೆ. Caribbean king Brian Lara versus cricket god Sachin ನಡುವಿನ ಹಣಾಹಣಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಇಡೀ ಸ್ಟೇಡಿಯಂ ಹೌಸ್ಫುಲ್ ಆಗಿತ್ತು. ಲಾರಾ ಬಳಗ ನೀಡಿದಂತಹ ನೂರ ನಲವತ್ತೊಂಬತ್ತು ರನ್ಗಳ ಟಾರ್ಗೆಟ್ ಅನ್ನ ಹದಿನೇಳು ಎಸೆತ ಬಾಕಿ ಇರುವಾಗಲೇ Sachin ಪಡೆ ಮುಗಿಸ್ಬಿಡ್ತು. ಓಪನರ್ ಆಗಿ ಬಂದು ಅಬ್ಬರಿಸಿದ ಅಂಬಾಟಿ ರಾಯ್ಡು ಐವತ್ತು ಎಸೆತಗಳಲ್ಲಿ ಎಪ್ಪತ್ತ ನಾಲ್ಕು ರನ್ ಚಚ್ಚಿ ಮ್ಯಾನ್ ಆಫ್ the match ಪ್ರಶಸ್ತಿಯನ್ನ ಪಡೆದ್ರು. ಕ್ಯಾಪ್ಟನ್ Sachin ಇಪ್ಪತ್ತೈದು ರನ್ ಗಳಿಸಿದ್ರು. ಅಚ್ಚರಿ ಅಂದ್ರೆ ಕಪ್ ಗೆದ್ದ ತಂಡಕ್ಕೆ ಎಷ್ಟು ಮೊತ್ತದ ಹಣ ಸಿಗುತ್ತೆ ಅನ್ನೋದನ್ನ ರಿವೀಲ್ ಮಾಡ್ಲೇ ಇಲ್ಲ. ಇನ್ನು ಟೂರ್ನಿಯಲ್ಲಿ ಆಸೀಸ್ ಆಟಗಾರ ಶೇನ್ ವಾಟ್ಸನ್ ಆರು ಪಂದ್ಯಗಳಲ್ಲಿ ಬರೋಬ್ಬರಿ ಮುನ್ನೂರ ಅರವತ್ತ ಒಂದು ರನ್ ಸಿಡಿಸಿದ್ರು. ಆದ್ರೆ ಸೆಮಿಫೈನಲ್ನಲ್ಲಿ ಭಾರತದ ಎದುರು ಆಸೀಸ್ ಮಣ್ಣು ಮುಕ್ಕಿತ್ತು. ಇಳಿ ವಯಸ್ಸಲ್ಲೂ ಅದ್ಭುತ ಕ್ರಿಕೆಟ್ ಪಾರಮ್ಯ ಮೆರೆದ ಮಾಸ್ಟರ್ ಬ್ಲಾಸ್ಟರ್ Sachin ತೆಂಡೂಲ್ಕರ್ಗೆ ಮರೆಯಲಾಗದ ಸಂಡೆ ಆಗಿತ್ತು. ಕ್ರಿಕೆಟ್ ದೇವರ ಆಟ ಮತ್ತೆ ಮತ್ತೆ ಕಣ್ತುಂಬಿಕೊಳ್ಳೋ ಹಾಗೆ ಹೀಗೆ ಮುಂದುವರಿಯಲಿ. ಏನಂತೀರಾ? ಕ್ರೀಡಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pakka Sports.